Hi hello guys, welcome back to our YouTube channel. ನಾವು ಇವತ್ತಿದ್ದೇವೆ ಬನ್ನೇರುಘಟ್ಟ ಝೂ ಅಲ್ಲಿ. ನಾನು ನಿಮ್ಮ ನೆಚ್ಚಿನ ಸುಷ್ಮಾ ಗಾಣಿಗ. ಇವತ್ತು ನಿಮ್ಮ ಯೂಟ್ಯೂಬರಿಗೆ ಹುಷಾರಿಲ್ಲದ ಕಾರಣ ಯೂಟ್ಯೂಬ್ ಚಾನಲ್ ನಾನು ಮುಂದುವರಿಸುತ್ತಿದ್ದೇನೆ. Black and white.
Black and white ಕಣ್ಣು ಈಗ ರೆಡ್ ಆಗಿದೆ.
ಗೈಸ್, ನಾವೆಲ್ಲ 2K24 ಅಲ್ಲಿದ್ರೆ ಇದು ಇನ್ನು ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲೇ ಉಂಟು. ಎಂತ ವಿಚಿತ್ರ.
ಅಲ್ಲೇ ನೋಡ್ತಿದ್ದೀರೋ, ಇಲ್ಲಿ ನೋಡಿ.
ಜಿರಾಫೆ ಪಾರ್ಟ್.
कैमरामैन जल्दी फोकस करो।
ಕಮ್ಮಿದ ಜಿರಾಫೆ. ಗೈಸ್, ನಾವಿವತ್ತು ಝೂ ಅಲ್ಲಿದ್ದೇವೆ. ನಾವೇ ಒಂದೊಂದು ಪ್ರಾಣಿ, ಆದ್ರೆ ನಾವು ಇನ್ನೊಂದು ಪ್ರಾಣಿಯನ್ನು ನೋಡ್ಲಿಕ್ಕೆ ಬಂದಿದ್ದೇವೆ.
ಪಾಂಡ ಪಾಂಡ.
ಪಾಂಡ, ಈ ಪಾಂಡ.
ಜಿರಾಫೆ.
ಇದು ಕಾಡು ಪಾಪ, ಜಿರಾಫೆ. ಮತ್ತೆ ಇದು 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 ಎಂತ ಜಿಂಕೆ. ಮತ್ತೆ
No, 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 no.
Guys, ಇದು ನೀಲಿ ಜಿಂಕೆ ಅಂತೆ, ಆದ್ರೆ ಎಲ್ಲಿ ಕೂಡ ನೀಲಿಯೇ ಕಾಣ್ತಿಲ್ಲ. ಡೈನೋಸರ್ಸ್ಗಳ ಉಳುವಿಕೆ ಇಲ್ಲದಿದ್ದ ಕಾರಣ ಆರ್ಟಿಫಿಷಿಯಲ್ ಡೈನೋಸರ್ ಅನ್ನು ಇಲ್ಲಿ ಇಟ್ಟಿದ್ದಾರೆ ನೋಡಿ. ಗೈಸ್ ನೋಡಿ, ಹುಷಾರಿಲ್ಲದಿದ್ರು ಫೋಟೋ ಶೂಟ್ ಮಾಡ್ತಿದ್ದಾರೆ ಅಲ್ಲಿ.
ನಮ್ಮ ಮಮ್ಮಿ ಮತ್ತೆ ಮೆತ್ತಗ ಹೇಳುವರು, ಹುಷಾರಿಲ್ಲ ಅಂದ್ರೆ ಮೇಕಪ್ಪಿಗೆ ಏನು ಕಮ್ಮಿ ಇಲ್ಲ ಅಂತಲ್ಲ.
ಮೇಕಪ್ ಎಂತ ಮೇಕಪ್. ಗೈಸ್ ನೋಡಿ, ನಾವು ಇವರು ಯಾರಂತ ನೋಡುದು, ನೋಡುವಾಗ ನಮ್ಮ ಜನರೇ, ಇದು ನೋಡುವಾಗ ನಮ್ಮ ಜನರೇ.
ಜನರೇ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ.
ಗೈಸ್, ಬೈಕೊಂಬೇಕಾರೆಲ್ಲ ಬೈಕೋತಾ ಇರ್ತೀವಿ. ಅಂಥದ್ರಲ್ಲಿ ಝೂಗೆ ಬಂದಿದ್ದೇವೆ, ಝೂ ಪ್ರಾಣಿಗಳು.
ನಂಗೆ ಹೇಳಿಕೊಡ್ತಿದ್ದಾಳೆ ಹೇಗೆ ಮಾತಾಡ್ಬೇಕಂತ. ಇವತ್ತು
ವಾಯ್ಸ್ ಇಲ್ಲ, ವಾಯ್ಸ್ ಇಲ್ಲ ಇವತ್ತು, ವಾಯ್ಸ್.
ನನ್ನ ಕೈಗೆ ಒಪ್ಪಿಸಿಟ್ಟಿದ್ದಾಳೆ, ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಿದ್ದೇನೆ. ಇಲ್ಲಿ ನೋಡಿ ಗೈಸ್.
ಕಾಲೇಜ್ ಪ್ಲೇಯರ್ ಇರ್ಬೋದು.
ಇದು ಆಗ ತಲೆ ತಿರುಗಿ ಬಿದ್ದದ್ದು.
ಎಲ್ಲರಿಗೂ ಮೆಸೇಜ್ ಮಾಡೋ ನಾಯಿ ಹಂದಿ ಕತ್ತೆ ಹೀಗೆ ಮೆಸೇಜ್ ಮಾಡ್ತಾ ಇರ್ತೀವಲ್ಲ, ನಾವೇ ದೊಡ್ಡ ಎಂತ ಹೇಳ್ತಾರೆ ಪ್ರಾಣಿಗ ಎನಿಮಲ್ ಗ್ಯಾಂಗ್ಗಳಿದ್ದಂಗೆ. ಅದರಲ್ಲೂ ಝೂಗೆ ಬಂದಿದ್ದೇವೆ ಪ್ರಾಣಿಗಳು ನೋಡೋಕೆ.
ಪ್ರೈಮರಿ, ಹೈಸ್ಕೂಲು ಇಲ್ಲೆಲ್ಲ ಝೂಗೆನೇ ಕರ್ಕೊಂಡು ಹೋಗೋದಾಗ್ದಿತ್ತು. ಈಗ ಇಲ್ಲಿ ಬಂದು ಕೂಡ ಝೂಗೆನೇ ಬಂದಿದ್ದೇವೆ. ಎಂತ ಪರಿಸ್ಥಿತಿ!
ದುಡಿಯಕ್ ಬಂದ್ರು ಝೂಗೆನೆ ಬರೋದು.
ಝೂಗೆ, ಝೂ ಅಲ್ಲೇ ಜೀವನ, ಝೂ ಅಲ್ಲೇ ಜೀವನ. ಗೈಸ್, ಇದು ನಿಮ್ಗೆ ಹುಲಿ ತರ ಕಾಣ್ತಿದೆ ಇಲ್ಲ ಗೊಂಬೆ ಮಲಗಿದ ತರ ಕಾಣ್ತಿದೆ?
ಗುಹೆ, ಗುಹೆ ಒಂದು ಗುಹೆ,
ಸುದ್ದಿಲ್ಲ, ಇದು ಕಮ್ಮಿದ ಗುಹೆ,
ಹುಲಿ ಗುಹೆ.
ಒಂಟಿ ಸಲಗ ಮಲಗಿದೆ.
ಹಾರನ್ ಹಾಕಿದ್ರು ಎದ್ದೇಳ್ತಿಲ್ಲ.
ಎಲ್ಲಿಯಾದ್ರೂ ಸಿಟ್ಟು ಬಂದ್ರೆ ಅದಕ್ಕೆ ನಮ್ಮನ್ನೆಲ್ಲ ನೋಡಿ ನೋಡಿ ಸಾಕಾಗಿ ಹೋಗಿರ್ಬೋದು, ಅದಕ್ಕೆ ಸುಮ್ಮನೆ ಮಲಗಿದೆ.
ಜನ ನೋಡಕ್ ವಾಕಿಂಗ್ ಮಾಡ್ತಿದೆ ಅಂತೆ.
ನೋಡಿ ಗಾಯ್ಸ್, ಫುಲ್ ಹವಾ ಮೇಂಟೈನ್ ಮಾಡಿದೆ ಇದು. ಆ ಕಡೆ ಈ ಕಡೆ ಆಟಗೆ ಅಷ್ಟೇ ರಾಜ ಗಾಂಭೀರ್ಯ.
ಈ ಕಡೆಗೆ ಈ ಕಡೆಗೆ ಆ ಕಡೆ ರಾಜ ಗಾಂಭೀರ್ಯದಲ್ಲಿ
ಹಣ ಬಂದ, ಹಣ ಬಂದ, ಹಣ.
ನೋಡಿ ಗಾಯ್ಸ್, ಎಷ್ಟು ಇಂಟ್ರೆಸ್ಟ್ ಅಲ್ಲಿ ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಎಷ್ಟು ಇಂಟ್ರೆಸ್ಟ್ ಹುಲಿ ನೋಡ್ಲಿಕ್ಕೆ, ಹುಲಿ ನೋಡ್ಲಿಕ್ಕೆ ಎಷ್ಟು ಜನ ಸಾಗರ ನೆರೆದಿದೆ.
ಅಲ್ಲೊಂದ್
ಹಾಗಾದ್ರೆ ಇಲ್ಲಿ ಎಂತಹ ಪ್ರಾಣಿ ಇರ್ಬೋದು? Let's go, ನೋಡೋಣ.
ಯಾವ ಪಾತಿರತ್ತದ ಈ ಪಾತ್ರ.
ಬಾಬೆ
ಕ್ಯೂಟ್ ಕ್ಯೂಟ್ ಬಾಬಿ.
ಏನಿರ್ಬೋದು, ಏನಿರ್ಬೋದು, ಎನಿ ಗೆಸಸ್?
Yes, it's
ಏನಿರ್ಬೋದು? ದಾಲೇಜಿ
ಕರಡಿ.
ಏನಿಲ್ಲದೆ.
ಕರಡಿ ಕಾಣೋದಿಲ್ಲ ಕರಡಿ.
ಕರಡಿ, ಕರಡಿ ಪಿಟಕ್ಕೆ ಹೋಯ್ತು, ಕರಡಿ ಪಿಟಕ್ಕೆ ಹೋಯ್ತು,
ಹೋಯ್ತು ಕರಡಿ ಪಿಟಕೆ.
ಅದಿರುವ ಕಲ್ಲರಿಗೂ ಅದಿರುವ ಸಿಚುವೇಶನಿಗೂ ಒಂದು ಕರೆಕ್ಟ್ ಸಾಂಗ್ ಸೂಟ್ ಆಗ್ತದೆ. ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ಹೋಗ್ಬಾರ್ದು ರೀ.
ಇದು ನಮ್ಮ ಊರಲ್ಲಿ ಕೋಳಿ ಉಂಟಲ್ಲ, ಅದೇ ಇಲ್ಲಿ ಸ್ವಲ್ಪ ಇದಕ್ಕೆ ಊಟಕ್ಕೆ ಜಾಸ್ತಿ ಆಗ್ತಾರೆ, ಅದಕ್ಕೆ ಸ್ವಲ್ಪ ದೊಡ್ಡದಾಗಿದೆ ಅಷ್ಟೇ. ನಮ್ಮ ಊರಲ್ಲಿ ಕೋಳಿ ಸಾಕ್ತೇವಲ್ಲ, ಕೋಳಿ ಅಲ್ಲ. ಹುಲಿಯೊಂದು ಬಿಟ್ಟು ಇಷ್ಟೊತ್ತು ನೋಡಿದೆಲ್ಲ ವೆಜ್ ಪ್ರಾಣಿಗಳು, ಈಗ ಸಣ್ಣ ಮಾಂಸಾಹಾರಿಗಳ ವಲಯ,
ನಾನ್ ವೆಜ್
ನಾನ್ ವೆಜ್ ಪ್ರಿಯರುಗಳು. ನೋಡಿ ಎಷ್ಟು ಜನ, ಎಷ್ಟು ಜನ.
ಎಲ್ಲ ಇದಾವೆ, ಅವನ್ ಇಲ್ಲಿ ಹಾಕ್ತಾರಲ್ಲ.
ಏ, ನಮ್ಮ ಊರಿನ ನಾಯಿ ಎಲ್ಲ ಇಲ್ಲಿ ಬಿಟ್ಟಿದ್ದಾರೆ ನೋಡಿ, ಕಾಣ್ತದಾ? ಓ, ಈಗ ಇಲ್ಲಿ ಹೊಸಗಡಿಗೆ ಬಂತು ನೋಡಿ.
ಬಂತು ಬಂತು, ಪೋಸ್ ಕೊಡಕ್ ಬಂತು.
ನಮ್ಮ ಊರಲ್ಲಿ ನಾಯಿ ಹೀಗೇನಿರುದು?
ನಾಯಿ ಎಲ್ಲದು ಸೀಳು ನಾಯಿ, ಸೀಳು ನಾಯಿಗೆ ಒಂದೇ ಇರೋದಾ?
ನಾಯಿ ಸೀರು ನಾಯಿಯೇ? ಓ, ಹೆಸರು ಬೇರೆ ಇಟ್ಟಿದ್ದಾರೆ ಅಷ್ಟೇ.
ಆಗ ಎರಡಿದೆ.
ನಾಯಿ ನಾಯಿ
ಡಿ ಫಾರ್ ಡಾಗೆ, ಬಟ್ ಇದು ಎಸ್ ಫಾರ್ ಸೀಳು
ಸೇಮ್.
ರಿಯಾಕ್ಷನ್ ನೋಡಿ ಗಾಯ್ಸ್, ಅಂಥದ್ದೆಂತಿರ್ಬೋದು,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪಕ್ಕ ನರಿನೇ,
ಏನಾಗಿರ್ಬೋದು?
ನರಿ ಇರ್ಬೋದು.
ಎಷ್ಟು ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ದಾರೆ. ಏನು ಇಲ್ಲಿ ಹೈನ ಅಂತ ಬರ್ದಿದೆ, ಹೈನ ಹೈನ ಅಂತ ಕರೀತಿದ್ದಾರೆ.
ಎಲ್ಲರೂ ಐನಾ ಐನಾ
ಹೈನ ಕಾಣಿ ಮಧ್ಯಾಹ್ನದ ಊಟಕ್ಕೆ ಹೋಗಿದೆ ಅದರ ಮನೆಯೊಳಗೆ.
ಆ ಗುಹೆ ಒಳಗೆ.
ಹೈನ ಕಾಣೆ ಆಗಿದ್ದೆ.
ಐನನನ್ನು ಹುಡುಕಿ ಕೊಟ್ಟವರಿಗೆ ಐನನ ಆಹಾರ ಫ್ರೀ.
ಐನನ ಆಹಾರ ಫ್ರೀ.
ಹೈನಗೆ ತಿನ್ನುವ ಫುಡ್ ನಿಮ್ಗೆ ಸಿಗ್ತದೆ. ಹೈನನ್ನು ಹುಡುಕಿ ಕೊಡಿ.
ಅಲ್ಲಿ ಹೈನ ಕಾಣ್ತಿಲ್ಲ ಅಂದ್ರೆ ಇಷ್ಟು ಜನ ನೋಡ್ತಿದಾರ.
ಹೈನ ಕಾಣ್ತಿಲ್ಲ ಅಂತೇಳಿ ಇಷ್ಟು ಜನ
ನೋಡಕ್ಕೆ ಬಂದದ್ದು ಹೈನನ, ಇಲ್ಲಿರೋದು ಹಾವು ಹಳಿಲು ಎಲ್ಲ ಕಾಣ್ತಿದೆ. ಹೈನ ಮಾತ್ರ ಎಲ್ಲರೂ ಹೈನ ಹೈನ ಅಂತ ಕಿರಿಸ್ತಿದ್ದಾರೆ.
ಹೈನ ಕಾಣೆ, ಹೈನ ಇಲ್ಲ.
ಹೈನ ಇಲ್ಲ ಅಂದ್ರೆ
ಇಲ್ಲೆಲ್ಲಾದ್ರೂ ಬಲ್ಲೆಯಲ್ಲಿ ಏನಾದ್ರೂ ಉಂಟಾ? ಶಾಲು ರೆಡಿ ಆಗಿದೆ ಅಲ್ಲಿ ಹೈನನ್ನು ಹುಡ್ಕೊ ಬರ್ಲಿಕ್ಕೆ.
ಸುಷ್ಮಾ ಗುಳ್ಳೆ ನರಿ ಬೆಕ್ಕಿನ ತರ ಕಾಣ್ತಿಲ್ಲ.
ಬೆಕ್ಕಲ್ಲ ನಾಯಿ, ಸೇಮ್ ನಾಯಿ. ಇನ್ನೇಪುರ ಝೂಕ್ ಬಾರ್ದನ. ನಮ್ಮೊಟ್ಟಿಗೆ ಬಂದ ಹುಡುಗಿಯಲ್ಲಿ ಬಾ ಬಂತ ಹೈನ, ಬಂತ ಹೈನ ಬಂತು ನಿಗೆ.
ಹೈನನನ್ನೇ ಹುಡುಕಿಕೊಂಡು ಬಾಕಿ ಅದು. ಹೈನ ಬಂತಾ? ಸೀರಿಯಸ್ಲಿ
ಹೇಗೆ ಉಂಟು? ಹೇಗೆ ಉಂಟು? ಚಂದ ಉಂಟು.
ಅವರಿಗೆ ಮನೆಗೆಲ್ಲ ತೋರ್ಸಕ್ಕೆ
ಝೂ ಅಲ್ಲಿ ಬೋಟಿಂಗ್ ನಡೀತಾ ಉಂಟು. ನಾವೀಗ ಬೋಟಿಂಗ್ ನೋಡ್ಲಿಕ್ಕೆ ಹೋಗುವ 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 ಹೋಗುವ.
ಬೋಟಿಂಗು ನೋಡಿ ಬರುವ.
ಬೋಟಿಂಗ್ ನೋಡಿ ಬರುವ. ಬರ್ತಿದ್ದಾರೆ ನೋಡಿ ಯೂಟ್ಯೂಬರ್ ನೋಡಿ.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಚಪ್ಪೆ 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 ಚಪ್ಪೆ
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಬೋಟಿಂಗ್ ಮಾಡ್ತಿದ್ದಾರೆ.
ಶಾಲು ಮೃಗ ಅಲ್ಲಲ್ಲಿ ಅದಕ್ಕೆ ಕೋಡಿದೆಯಲ್ಲ, ಅದು ಕೃಷ್ಣ ಮೃಗ. ಕೋಡಿಲ್ಲದೆಲ್ಲ ಜಿಂಕೆಗಳು, ಮೈ ಮೇಲೆ ಚುಕ್ಕಿ ಇರುದು. ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ?
ಅದ್ರ ಕೊಡ್ ಚೇಂಜ್ ಉಂಟು, ಇದ್ರ ಕೊಡ್ ಚೇಂಜ್.
ಕೋಡ ಯಾವ ಕೋಡು? C++ C.
ಅದು ಒಂದೊಂದು ಹೆಜ್ಜೆ ಇಡೋತ್ತಿಗೆ ಆಗ್ತದೆ ನಾಳೆ. ಅದು ಬರಕ್ಕೆ ಆಗದಿಲ್ಲ ಹೋಗಿ ಹಾಕುದ.
ಇದರ ಹೆಸರು ನೀರಾಣೆ. ಇದು ಒಂದೊಂದೇ ಹೆಜ್ಜೆ ಇಡುವಾಗ ಆಗ್ತದೆ ನಾಳೆ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಇದರ ಹೆಸರು ನೀರಾಣೆ. ಇದು ಒಂದೊಂದೇ ಹೆಜ್ಜೆ ಇಡುವಾಗ ಆಗ್ತದೆ ನಾಳೆ.
ಹಾಲು ಎಲ್ಲಿದ್ದೆ? ಈಗ ಕಾಂಪಿಟೇಷನ್ ಆಗ್ತಿದೆ, ಯಾವ್ದು ಫಸ್ಟ್ ಬರುತ್ತೆ ಅಂತ ಕಾಂಪಿಟೇಷನ್ ಆಗ್ತಿದೆ. ಕಪಿ ಸೈನ್ಯ ಇಲ್ಲಿದೆ ನೋಡಿ, ನಮ್ಮ ಕಪಿ ಸೈನ್ಯ.
ಕಾಡ್ ಕುರಿ, ಕಾಡ್ ಕುರಿ. ಇದಕ್ಕಿಂತ ನಮ್ಮ ಕುರಿಗಳೇ ಚೆನ್ನಾಗಿದ್ದಾವೆ.
ಗಾಯ್ಸ್, ಕಡಲೆ ಪರಿಷೆ ಪಾರ್ಟ್ 2. ಝೂ ಅಲ್ಲಿ ಜಾತ್ರೆ ನಡೀತಿದೆ, ಜನಸಾಗರ. ಸಂಡೆ ಆದ ಕಾರಣ ಎಲ್ಲ ಫ್ಯಾಮಿಲಿ ಜೊತೆ ಸುತ್ತಲಿಕ್ಕೆ ಬಂದಿದ್ದಾರೆ. ಕಾಡಿನ ರಾಜನ ವೀಕ್ಷಣೆಗೆ ಜನಸಾಗರ.
ಕಾಲೇಜ್ ಪ್ಲೇಯರ್ ಇರ್ಬೋದು. ಮಮ್ಮಿ.
No, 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 no.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇಲ್ಲಿ ನೋಡಿ, ಹೆಬ್ಬಾವು, ಮುಳ್ಳಂದಿ, ಆಮೆ ಮೂರು ಜನ ಇಲ್ಲಿದ್ದಾರೆ. ನಿಂಗೆ ಬಾಯ್ಲರ್ ಆಗ್ಬೋದಾ, ಟೈಸನ್ ಆಗ್ಬೋದಾ?
ಸಾರಿ, ನಾನು ವೆಜ್.
ಇಲ್ಲಿ ನೋಡಿ. ಹಾ.
ರಕ್ಷಿ ಹೇಳ್ತಿದ್ದಾಳೆ, ನಮ್ಮ ಪಾಂಡವರು ಹೇಳ್ತಿದ್ದಾರೆ, ಅವ್ರ ಮನೆ ಕೋಳಿ ಅಂತ ತಂದಿಟ್ಟಿದ್ದಾರೆ.
ಹುಂಜ.
ಅದೆಲ್ಲ ಬೈ ಮಿಸ್ ಆಗಿ ಬಂದು ಸೇರ್ಕೊಂಡಿದೆ.
ನಾಟಿ ಕೋಳಿ.
ಕತೆ ಬರೀಲಿಕ್ಕೆ ಅದು ಗಿಳಿ ಕೋಳಿ ಎಲ್ಲ ಸ್ನೇಹ ಮಾಡಿತ್ತು. ಗಿಳಿ ಕೋಳಿ ಎಲ್ಲ ಸ್ನೇಹ ಮಾಡಿತ್ತು. Hello hello hello.
ಏ ನಾನು
ಹಲೋ ಹಲೋ.
ಬಿಟ್ರೆ ಈಗ ಬಿಟ್ರೆ.
ಏ ನನಗೆ
ರೆಸ್ಪಾನ್ಸ್ ಮಾಡ್ತಿದೆ, ರಿಯಾಕ್ಟ್. ಕೇರೆ ಕೇರೆ ಕೇರೆ.
ಅಲ್ಲಿ ನೋಡಿ, ಇಲ್ಲಿ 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 ನೋಡಲ್ಲಿ, ವೈಟ್ ಇಲಿ, ವೈಟ್ ಇಲಿಗಳನ್ನ ಬಿಟ್ಟವ್ರೆ ಆಹಾರ. ನೋಡಲ್ಲಿ ಎಷ್ಟಿದಾವೆ ವೈಟ್ ಇಲಿ.
ಇಲ್ಲ, ಹಾಕಿಲ್ಲ. ಹಾಕಿ.
ಪೈಥಾನಾ?
ಪೈಥಾನ್ ಅಲ್ಲ, ಜಾವಾ ಸ್ಕ್ರಿಪ್ಟ್. ಬಾ ಹೋಗ.
ಹಿಂಗಂದೆ. ಒಬ್ರ ಮೇಲೊಬ್ರು ಹಿಂಗೆ ಹೀಗಿದೆ ಹೀಗೆ.
ಇಲ್ಲಿ ನೋಡಿ guys.
ಇದು ಎಲ್ಲಾದ್ರೂ ಇದಿರ್ಬೋದು.
ಫುಡ್ ಹಾಕಿದ್ದಾರೆ. ಇದು ಎಂತ ಇಲ್ಲ, ವೆಜಿಟೇಬಲ್ ಹೇಗೆ ಕಟ್ ಮಾಡೋದಂತ ತೋರಿಸಿದಷ್ಟೇ. ನರಮನಿ ಇಲ್ಲ, ಸಾರಿ, ಪ್ರಾಣಿ ಇಲ್ಲ ಇಲ್ಲಿ, ವೆಜಿಟೇಬಲ್ ಉಂಟು. ಶಾಲು ಪೈಥಾನ್ ಪೈಥಾನ್ ಅಂತ ಹೇಳ್ತಿದ್ದಾರೆ. ಪೈಥಾನ್ ಇಲ್ಲಿ ಉಂಟು. ಶಾಲು, ನೀನ ಪೈಥಾನ್.
ಮುಖಾನು ನೋಡ್ದೆ ನಾನು.
ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ.
ಹಾವಿನ ದ್ವೇಷ 2 ವರುಷ. ಗೈಸ್, ಈ ಝೂ ಎಲ್ಲ ಯಾಕೆ ಇದೆ ಅಂತ ಗೊತ್ತುಂಟಾ? ನಿಮ್ಮ ಯೂಟ್ಯೂಬರ್ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತಾಳೆ ನೋಡಿ
ಹಣ ಬಂದ, ಹಣ ಬಂದ, ಹಣ.
ಈಗ.
ಯಾಕೆ ಅಂದರೆ ಈಗ ಎಲ್ಲ ಪ್ರಾಣಿಗಳ ಉಳಿವಿಕೆ ಇಲ್ಲ, ಎಲ್ಲ ಅಳಿವಿಕೆಗಳಾಗ್ತಿರೋದ್ರಿಂದ ನಮ್ಮ ಮುಂದಿನ ಪೀಳಿಗೆಗೆ ಸೊ ಇಂತಿಂಥ ಪ್ರಾಣಿಗಳಿದ್ರೂ ಇದಾವೆ, ಅದು ಹೇಗಿತ್ತು ಅನ್ನೋದಕ್ಕೋಸ್ಕರ ಅದನ್ನೆಲ್ಲ ಸಂರಕ್ಷಿಸಿ ಝೂ ಅಲ್ಲಿ ಇಟ್ಟಿದ್ದಾರೆ. ಒಂದು ಲೆಕ್ಕದಲ್ಲಿ ಅನಿಸ್ಬೋದು ಇದಕ್ಕೆಲ್ಲ ಹಿಂಸೆ ಕೊಡ್ತಿದ್ದಾರೆ ಝೂ ಅಲ್ಲಿ ಇಟ್ಟು ಅಂತ. ಬಟ್ ನಮ್ಮ ಮುಂದಿನ ಜನಾಂಗಕ್ಕೆ ಇಂತಿಂಥ ಪ್ರಾಣಿಗಳಿದ್ವು ಅಂತ ಗೊತ್ತಾಗಬೇಕು. ಈಗ ಉದಾಹರಣೆಗೆ ನೋಡಿ, ಡೈನೋಸರ್ಗಳೆಲ್ಲ ಅಳ್ದೋಗಿ ಆರ್ಟಿಫಿಷಿಯಲ್ ಮಾಡಿ ಇಟ್ಟು ಇವಾಗ ಅದನ್ನ ತೋರಿಸೋ ಥರ ರೀತಿ ಆಗಿದೆ. ಆ ರೀತಿ ಆಗಬಾರ್ದು. ಯಾವುದೇ ಪ್ರಾಣಿಗಳು ಜೀವ ಇದ್ದಾಗಲೇ ಎಲ್ಲರಿಗೂ ಅದರ ಬಗ್ಗೆ ಮಾಹಿತಿ ತಿಳ್ಕೊಬೇಕು. ಮತ್ತು ಎಲ್ಲವನ್ನು ಒಂದೇ ಜಾಗದಲ್ಲಿ ನಮ್ಗೆ ನೋಡೋಕೆ ಸಾಧ್ಯ ಇರೋದು ಕೂಡ ಝೂ ಅಲ್ಲಿ. ಸೊ ಹಾಗೆ ಸಂರಕ್ಷಿಸಿ ಅದಕ್ಕೆ ಅಷ್ಟು ಹಿಂಸೆ ಕೊಡಲ್ಲ ನಾವು ಅಂದ್ಕೊಂಡಷ್ಟು. ತುಂಬ ಅದು ಅದನ್ನು ಅಲ್ಲಿಟ್ಟಿರ್ತಾರೆ, ಗುಹೆಯಲ್ಲಿರುತ್ತೆ, ಹಾಗೆ ಹೀಗೆ ಅನ್ನೋದಕ್ಕಿಂತನೂ ಅದನ್ನು ತುಂಬ ಸಂರಕ್ಷಿಸಿ ಪಾಲನೆ ಮಾಡ್ತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಪ್ರಾಣಿಗಳಿಗೆ ಇಂತಿಂಥ ಪಾಲಕರು ಅಂತ ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ ಸೈಡಲ್ಲಿ. ಸೊ ಹಾಗೆ ಅದನ್ನು ಸಂರಕ್ಷಿಸ್ತಿದ್ದಾರೆ ಅಂತ ಹೇಳ್ತಾ ಇವಾಗ ಇಲ್ಲಿ ಓತಿಕೆ ಅಂತ ಇದೆ, ನೋಡೋಣ ಬನ್ನಿ. ಉಸರುವಳ್ಳಿ, ಉಸರುವಳ್ಳಿ,
ಸರವಲ್ಲಿ.
ಕುಸುಂಬೆ ನೋಡಿ, ಚಟ್ಟೆ
ಸರವಲ್ಲಿ.
ಗುಸುಂಬಿ, ಗುಸುಂಬಿ. ಇನ್ನೊಂದು ಎಲ್ಲಿದೆ? ಒಂದೇ ಅಲ್ಲ? ಓ, ಎರಡು ಕಲರ್ ಇದೆ ಸುಷ್ಮಾ. ಉಸರವಳ್ಳಿ, ಹಾ ಸಿಲ, ಹಾ ಸದರಮೆ ಸದರಮೆ ಉಸರವಳ್ಳಿ, ಸಿಲತಮೆ ಸಿಲತಮೆ ಸಖತ್ ಕಳ್ಳಿ.
ಬದನೆ.
ಏ, ಇದು ನಾನ್ ವೆಜ್ ಅಲ್ಲ, ವೆಜ್.
ಇದು ನಾನ್ ವೆಜ್ ಅಲ್ಲ, ವೆಜ್.
ಗೈಸ್, ನಾವು ಬಂದ ಟೈಮ್ ಸರಿ ಇದ್ಯಾ ಇಲ್ವಾ ಅಂತ ಗೊತ್ತಿಲ್ಲ, ಯಾವುದು ಕೂಡ ನಮ್ಗೆ ಸರಿ ನೋಡ್ಲಿಕ್ಕೆ ಸಿಗ್ಲಿಲ್ಲ.
ಎಲ್ಲ ಊಟದ ಬ್ರೇಕಿಗೆ ಹೋಗಿದ್ದಾವೆ.
ಅದೇ ಮಧ್ಯಾಹ್ನ ಟೈಮ್ ಬಂದಿದ್ದರಿಂದ ಎಲ್ಲ ಊಟ ಮಾಡ್ಲಿಕ್ಕೆ ಹೋಗಿದ್ದಾರೆ ಏನೋ ಗೊತ್ತಿಲ್ಲ.
ಕೆಲವು ನಿದ್ದೆ ಮಾಡ್ಲಿಕ್ಕೆ ಹೋಗಿದೆ, ಕೆಲವು ಊಟ ಮಾಡ್ಲಿಕ್ಕೆ ಹೋಗಿದೆ.
ಝೂ ಸುತ್ತಲಿಕ್ಕೆ ಹೋದ್ರೆ ಇನ್ನು 1 ಗಂಟೆ ಉಂಟ ಏನ. ನಾವು ಆಚೆ ಈಚೆ ಅರ್ಧ ಅರ್ಧ ನೋಡಿ ಬಂದ್ವಿ.
ನಾವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ಪ್ರಾಣಿಗಳ ಫೋಟೋ ಬರ್ತಿತ್ತಾ ಅಂತ.
ಮತ್ತೆ ನೀನ್ ನೈಟ್ ಶಿಫ್ಟ್ ಇದ್ದದಿಂದ ಯಾರಿಗೂ ಕೂಡ ನಿದ್ದೆ ಆಗ್ಲಿಲ್ಲ. ಎಲ್ಲ ನೋಡಿ ಮೂಡೆಲ್ಲ ಯಾರಿಗೆ ಕೂಡ. ಬರುವಾಗ ಜೋಶಿಂದ ಎದ್ದುಕೊಂಡು ಬಂದ್ರು, ಇಲ್ಲಿ ಬಂದು ಯಾರಿಗೂ ಎಲ್ಲ ಹಸಿವು ಹಸಿವು ಅಂತ ಹೇಳಿ ಊಟ ಮಾಡಿ ಈಗ ಸ್ವಲ್ಪ ನೋಡಾಗಿದ್ದಾರೆ. ಇಲ್ಲದ್ರೆ ಒಂದೊಂದು ಉರುಳಿ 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 ಹೋಗ್ತಿತ್ತಂತೇನ. ನೀವೇನಾದ್ರೂ ಝೂಗೆ ಬರುವ ಪ್ಲಾನ್ ಹಾಕಿದ್ರೆ ಎಲ್ಲ ಗಟ್ಟಿ ಊಟ ಮಾಡಿ ಚಂದ ನಿದ್ದೆ ಮಾಡಿ ಫುಲ್ ಫ್ರೆಶ್ ಆಗಿ ಬನ್ನಿ. ನಮ್ಮ ತರ ನಿದ್ದೆ ಇಲ್ಲದೆಲ್ಲ ಬರಬೇಡಿ.
ಈವ್ನಿಂಗ್ ಬಂದ್ರೆ ಬೆಟರ್.
ಇಲ್ಲಿ ಸುತ್ತಲಿಕ್ಕೆಲ್ಲ ಹಾಗೂ ನೋಡ್ಲಿಕ್ಕೆಲ್ಲ ಎಂತ ಸಿಗುದಿಲ್ಲ. ತುಂಬಾ ಉಂಟು ಇನ್ನು ಕೂಡ ನೋಡ್ಲಿಕ್ಕೆ, ಆದ್ರೆ ನಮ್ಗೆ ಆಗ್ತಿಲ್ಲ, ನಡೀಲಿಕ್ಕೂ ಸುಸ್ತಾಗ್ತುಂಟು. ಹಾಗೆಲ್ಲ ಕೂತಿದ್ದಾರೆ ನೋಡಿ.
ಯೋಚನೆ ಮಾಡ್ತಾ ಕೂತಿದ್ದಾರೆ. ನಾವು ಆಗದಿಂದ ಎಕ್ಸಿಟ್ ಅನ್ನೇ ಹುಡುಕ್ತಿದ್ದೇವೆ, ಪ್ರಾಣಿ ಒಂದು ಸರಿ ನೋಡ್ಲೇ ಇಲ್ವಾ ಅಂತ.
ಎಕ್ಸಿಟ್ ನೋಡಿ, ಇಲ್ಲೇ ಇದೆ.
ಎಕ್ಸಿಟ್ ಸಿಕ್ಕಿತು, ಇನ್ನು ಸೀದಾ ಹೋಗುದು. ಮೂರು ಮೂರು ಬಸ್ಸಲ್ಲಿ ಬಂದಿದ್ದೇವೆ, ಇನ್ನು ಹೋಗ್ಬೇಕೇ ಅಂತ ಟೆನ್ಷನ್ ಆಗ್ತಾ ಉಂಟು.
ರಚ್ಚು, ರಚ್ಚು, ಆಪಲ್ ತಿಂತಿದ್ಯಾ? ಆಪಲ್ ತಿಂತಿದ್ಯಾ? ಒಬ್ಳೆ ಒಬ್ಳೆ ಆಪಲ್ ತಿಂತಿದ್ಯಾ? ರಚ್ಚು, ಆಪಲ್ ತಿಂತಿದ್ಯಾ ಒಬ್ಳೆ ನೀನು? ಆಶಿ ದಾದದಿ ಆಪಲ್ ತಿನ್ನೋದಿಲ್ಲ.
ನವಿಲು ಇದೆಲ್ಲ ಮನೆಗೆ ತೋರಿಸುದಿಲ್ವಾ?
ನವಿಲೇ ಪಂಚರಂಗಿ ನವಿಲೆ, ಜಿಗಿಸೋ ಅಂತರಂಗಿ ನವಿಲೆ.
ನಿನ್ನ ನವಿಲ ಬಾಚಿ ಬಾಚಿ.
ಏ, ಇನ್ನೊಂದು ವಿಷಯ ಅಂದ್ರೆ, ಸೊ ಬ್ಯೂಟಿಫುಲ್ ಆಗಿರ್ಬೇಕು ಅಂತ ಹೇಳಿ ಹುಡುಗಿಯರು ಚಂದ ಮೇಕಪ್ ಮಾಡ್ತಾರೆ, ಹಾಗೆ ಹೀಗೆ.
ಯಬ್ಬ ಮಂಗಲಿಯ.
ಹುಡುಗರ್ದು ಮೇಕಪ್ ಇಲ್ಲ ಆದ್ರೂ ಚೆನ್ನಾಗಿರ್ತಾರೆ, ಹಂಗೆ what ever. But ನವಿಲ್ ವಿಷಯದಲ್ಲಿ ಹುಡುಗಿ
ನವಿಲು ವಿಷಯದಲ್ಲ, ಪ್ರಾಣಿ ಪಕ್ಷಿ ಎರಡರಲ್ಲೂ.
ಆದ್ರೆ ನವಿಲ್ ವಿಷಯದಲ್ಲಿ ಹುಡುಗ ಗರಿ ಬಿಚ್ಚಿ ಕುಣಿಯೋದು, ಹುಡುಗಿಗೆ ಗರಿ ಇಲ್ಲ.
ಸೇಮ್ ಸಿಂಹ ಕೂಡ ಹಾಗೇನೆ. ಎಲ್ಲ ನಾವು ಮನುಷ್ಯರಲ್ಲಿ ಮಾತ್ರ ಹುಡುಗಿಯರು ಚಂದ, ಮತ್ತೆ ಪ್ರಾಣಿ ಪಕ್ಷಿ ಎಲ್ಲದರಲ್ಲೂ ಹುಡುಗನೇ ಚಂದ.
ಅಲ್ಲಿ ಹೇಳ್ತಾರೆ, ಯಾರು ಹೇಳಿದ ಹಾಗೆ ಹುಡುಗರು ಚೆನ್ನಾಗಿದ್ದಾರೆ ಅಂತ.
ಸೈನ್ಸ್ ಸೈನ್ಸ್.
ಸೈನ್ಸ್.